ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ನೇತ್ರ ಮಾತಾಡ್ತಾ ಇರೋದು. ನಮ್ಮ ಶ್ರೀ ಅನ್ನಪೂರ್ಣೇಶ್ವರಿ ಮಾತಾ ಟ್ರಸ್ಟ್ ಬಿಲ್ವ ವೃಕ್ಷ ವೃದ್ಧಾಶ್ರಮದಲ್ಲಿ ಇವತ್ತು ಶ್ರೀರಾಮನವಮಿ ಆಚರಣೆ ಮಾಡ್ದು. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿದ್ದು, ತುಂಬ ಖುಷಿಯಾಗಿ ಭಜನೆ ಪೂಜೆ ಎಲ್ಲ ಮಾಡ್ದು. ತುಂಬ ಸಂತೋಷ ಆಯಿತು ನನಗೆ. ಇದೇ ಸಮಯದಲ್ಲಿ ನಿಮ್ಮ ಹತ್ರ ಒಂದೆರಡು ಮಾತು ಹಂಚ್ಕೋಬೇಕು ಅಂತ ಬಂದಿದ್ದೀನಿ ನಾನು. ಲೋಕದಲ್ಲಿ ಅಧರ್ಮ ಹೆಚ್ಚಾಗಿ ದುರ್ಜನರನ್ನು ಸಂಹರಿಸಿ ಧರ್ಮವನ್ನು ಪುನರ್ಸ್ಥಾಪಿಸುವ ಮೂಲಕ ಭಕ್ತರನ್ನು ರಕ್ಷಿಸಿ ಅವರನ್ನು ಹುಟ್ಟು ಸಾವುಗಳ ಚಕ್ರದಿಂದ ಮುಕ್ತಿಗೊಳಿಸಿ ಉದ್ಧಾರ ಮಾಡಲು ಭಗವಂತ ಯಾವುದೇ ರೂಪದಲ್ಲಿ ಭೂಮಿಗೆ ಬರುತ್ತಾರೆ. ಇದನ್ನು ಭಗವಂತನ ಅವತಾರ ಎಂದು ಕರೆಯುತ್ತಾರೆ. ಇಂತಹ ಮಹಾವಿಷ್ಣುವಿನ 10ನೇ ಅವತಾರದಲ್ಲಿ 7ನೇ ಅವತಾರವಾದ ಶ್ರೀರಾಮಚಂದ್ರರು ಅಯೋಧ್ಯೆಯಲ್ಲಿ ಜನಿಸುತ್ತಾರೆ. ಅಯೋಧ್ಯೆಯ ರಾಜರಾದ ದಶರಥ ಮಹಾರಾಜ ಕೌಸಲ್ಯ ಪುತ್ರರಾಗಿ ಚೈತ್ರ ಮಾಸದ 9ನೇ ದಿನ ಅಂದರೆ ನವಮಿಯಂದು ಮಧ್ಯಾಹ್ನದ ವೇಳೆ ಕರ್ಕಾಟಕ ಲಗ್ನದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಶ್ರೀರಾಮರ ಜನನ ಭೂಮಿಯ ಮೇಲೆ ಆಗುತ್ತದೆ. ಶ್ರೀರಾಮರು ಜನಿಸಿದ 9ನೇ ದಿನದ ನವಮಿ ಎಂದು ಶ್ರೀರಾಮ ಹಬ್ಬ ಎಂದು ಕರೆಯುತ್ತಾರೆ. ಪ್ರತಿ ವರ್ಷ ಚೈತ್ರ ಮಾಸದ ನವಮಿಯಂದು ಶ್ರೀರಾಮ ನವಮಿಯನ್ನು ಭಾರತಾದ್ಯಂತ ಅತ್ಯಂತ ಸಡಗರದಿಂದ ಆಚರಿಸಲಾಗುತ್ತದೆ. ಧರ್ಮಗಳ ಪ್ರಕಾರ ದೇವತೆಗಳು ಅವತಾರ ತಾಳಿದ ದಿನದಂದು ಭೂಮಿಯ ಮೇಲೆ ದೈವಿಕ ತತ್ವಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯನಿರತವಾಗಿರುತ್ತವೆ. ಶ್ರೀರಾಮರ ನವಮಿಯಂದು ರಾಮತತ್ವವು ಎಂದಿಗಿಂತ 1000 ಪಟ್ಟು ಕಾರ್ಯನಿರತವಾಗಿರುತ್ತದೆ. ಇಂತಹ ವೇಳೆಯಲ್ಲಿ ಪೂಜೆ, ಭಜನೆ ಇಂಥವುಗಳ ಆಚರಣೆ ಮಾಡೋದ್ರಿಂದ ದೈವಿಕ ಶಕ್ತಿ ಜಾಸ್ತಿ ಆಗಿ ದುಷ್ಟಶಕ್ತಿಗಳ ಸಂಹಾರ ಆಗುತ್ತೆ. ಆದ್ದರಿಂದ ಶ್ರೀರಾಮನವಮಿಯ ದಿವಸ ನಾವೆಷ್ಟು ಭಕ್ತಿಯಿಂದ ರಾಮನ ಭಜನೆ ಮಾಡೋದು, ಇನ್ನೊಂದು ಮತ್ತೊಂದು ಮಾಡೋದು ಮಾಡ್ತೀವೋ ಅಷ್ಟನ್ನು ಭೂಮಿ ಮೇಲೆ ಕೆಟ್ಟದ್ದೆಲ್ಲ ಅಳಿಸಿ ಒಳ್ಳೆಯ ಕಾರ್ಯಗಳು ಅಥವಾ ಒಳ್ಳೆಯ ರೀತಿ ಎಲ್ಲ ಕೆಲಸ ಕಾರ್ಯಗಳು ನಡೆಯೋದಿರ್ಬೋದು, ಒಳ್ಳೆಯ ನಾವೇನು ದೈವಿಕ ಶಕ್ತಿಗಳನ್ನ ಆಚರಣೆ ಮಾಡೋದಿರ್ಬೋದು, ಇದಕ್ಕೆಲ್ಲ ಒಳ್ಳೆಯ ದಿವಸ. ಹಾಗಾಗಿ ಶ್ರೀರಾಮನವಮಿ ದಿನ ತುಂಬ ಸಡಗರದಿಂದ ಎಲ್ಲರೂ ಆಚರಣೆ ಮಾಡ್ತಾರೆ. Thank you. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. Thank you.